ಸ್ನೇಹಿತರೆ, ಧರ್ಮಸ್ಥಳ ಇವತ್ತು ಎಡಪಂಥೀಯ ಚಿಂತಕರ ಟಾರ್ಗೆಟ್ಗೆ ಈಡಾಗ್ತಾ ಇದೆ. ಇದನ್ನ ಬಲಪಂಥೀಯ ವಿಚಾರಧಾರೆಯನ್ನ ಪ್ರತಿಪಾದಿಸುವವರು ಪ್ರಬಲವಾಗಿ ಖಂಡಿಸಲೇಬೇಕಾದಂಥ ಅತ್ಯಂತ ನಿರ್ಣಾಯಕವಾದ ಕಾಲಘಟ್ಟ ಇದಾಗಿದೆ. ಇದು ನಿರ್ಧಾರದ ಕಾಲ. ಉದಾಹರಣೆಗೆ ನಿಮಗೆ ಇಶಾ ಫೌಂಡೇಶನ್ ಮೇಲೆ ಇವರು ದಾಳಿಯನ್ನು ಮಾಡಿದರು, ಸದ್ಗುರು ಅವರ ಸದ್ದನ್ನು ಅಡಗಿಸುವ ಪ್ರಯತ್ನವನ್ನು ಮಾಡಿದರು, ಶಬರಿಮಲೈ ಮೇಲೆ ನಿರಂತರವಾಗಿ ದಾಳಿಯನ್ನು ಮಾಡಿದರು, ಅಲ್ಲಿ ಕೂಡ ಇವರ ಷಡ್ಯಂತ್ರ ವಿಫಲ ಆಯಿತು. ಬಾಬಾ ರಾಮದೇವ್ ಅವರ ಮೇಲೆ ಇವರು ಆರೋಪಗಳನ್ನು ಹೊರಿಸಿದ್ರು, ತಿರುಪತಿಯನ್ನ ಟಾರ್ಗೆಟ್ ಆಗಿಸ್ಕೊಂಡ್ರು, ಶನಿ ಸಿಗ್ನಾಪುರವನ್ನ ಕೂಡ ತಮ್ಮ ಟಾರ್ಗೆಟ್ ಅನ್ನಾಗಿಸ್ಕೊಂಡ್ರು. ಇದೀಗ ಧರ್ಮಸ್ಥಳವನ್ನ ತಮ್ಮ ಟಾರ್ಗೆಟ್ ಅನ್ನಾಗಿ ಮಾಡಿಕೊಂಡಿದ್ದಾರೆ. ಕರ್ನಾಟಕದಲ್ಲಿ ಎಡಪಂಥೀಯ ಚಿಂತಕರ ದುಷ್ಟ ಕೂಟ ನಿರಂತರವಾಗಿ ಧರ್ಮಸ್ಥಳದ ಮೇಲೆ ಟಾರ್ಗೆಟ್ ಅನ್ನ ಮಾಡ್ತಲೇ ಬಂದಿದೆ. ಅದೆಲ್ಲದಕ್ಕೂ ಮುಹೂರ್ತವಿಟ್ಟಂತೆ ಈಗ ಫೇಕ್ ಬುರುಡೆ ಪ್ರಕರಣವನ್ನ ತಂದಿದ್ದಾರೆ. ನಿಮಗೆ ಬಹಳ ಮುಖ್ಯವಾದ ವಿಷಯವೊಂದನ್ನು ನಾನು ಹೇಳಬೇಕು. ಕೇರಳದಲ್ಲಿ ನಮ್ಮ ನಾರಾಯಣ ಗುರುಗಳು ಶ್ರೇಷ್ಠ ಸಮಾಜ ಸುಧಾರಕ, ಒಂದು ರೀತಿಯಲ್ಲಿ ಸಮಾಜದಲ್ಲಿ ಕ್ರಾಂತಿಕಾರಿ ಬದಲಾವಣೆಯನ್ನ ತಂದಂತ ಒಬ್ಬ ಕ್ರಾಂತಿಕಾರಿ ಸಂತ ನಾರಾಯಣ ಗುರುಗಳನ್ನ ಶಿಲುಬೆಯ ರೀತಿಯಲ್ಲಿ ಮಾಡಿ ಅವರ ಕೈಗಳಿಗೆ ಮೊಳೆಯನ್ನ ಹೊಡೆಯುವಂತ ಟ್ಯಾಬ್ಲೋವನ್ನ ಮಾಡಿದವರು ಈ ದೇಶದಲ್ಲಿ ಕಮ್ಯುನಿಸ್ಟರು. 2015ನೇ ಇಸ್ವಿ ಕೇರಳದ ತಳಿಪರಂಬುವಿನಲ್ಲಿ ಓಣಂ ಕಾರ್ಯಕ್ರಮದ ಪ್ರಯುಕ್ತ ಮಾಡಿದಂಥ ಆ ಟ್ಯಾಬ್ಲೋ ಅಲ್ಲಿ ನಾರಾಯಣ್ ಗುರು ಅವರನ್ನ ಶಿಲುಬೆಗೇರುವ ಕ್ರಿಸ್ತನ ರೀತಿಯಲ್ಲಿ ಸೃಷ್ಟಿಸಿ ಅವರ ಕೈಗಳಿಗೆ ಮೊಳೆಯನ್ನ ಹೊಡೆಯುವಂತಹ ದೃಶ್ಯವನ್ನ ಮಾಡಿ ಒಂದು ರೀತಿಯಲ್ಲಿ ನಮ್ಮ ಹಿಂದೂ ಧಾರ್ಮಿಕ ಮನೋಭಾವನೆಗೆ ಧಕ್ಕೆಯನ್ನು ತರುವಂಥ ಕೆಲಸವನ್ನ ನಿರಂತರವಾಗಿ ಈ ನೆಲದಲ್ಲಿ ಮಾಡಿದವರು ಕಮ್ಯುನಿಸ್ಟರು, ಎಡಪಂಥೀಯ ಚಿಂತಕರು. ಈಗ ಅವರೆಲ್ಲರ ನೋಟ ನೇರವಾಗಿ ಧರ್ಮಸ್ಥಳದ ಕಡೆಗಿದೆ. ಈ ಸಂದರ್ಭದಲ್ಲಿ ನಾವು ಜಾಗೃತರಾಗದೆ ಹೋದರೆ ಅಪಾಯ ಖಂಡಿತ ಕಟ್ಟಿಟ್ಟ ಬುತ್ತಿ. ಇವತ್ತು ಧರ್ಮಸ್ಥಳ ಟಾರ್ಗೆಟ್ಗೆ ಈಡಾಗಿದ್ರೆ ನಾಳೆ ಇವರು ಶೃಂಗೇರಿಯನ್ನ ಟಾರ್ಗೆಟ್ ಮಾಡ್ತಾರೆ, ಪೊಳಲಿಯನ್ನ ಟಾರ್ಗೆಟ್ ಮಾಡ್ತಾರೆ, ಕದ್ರಿಯನ್ನ ಟಾರ್ಗೆಟ್ ಮಾಡ್ತಾರೆ. ಈಗಾಗಲೇ udupi ಯನ್ನು ಕೂಡ ಕನಕ ಗೋಪುರದ ವಿಚಾರದಲ್ಲಿ ಟಾರ್ಗೆಟ್ ಮಾಡಿ ಅಲ್ಲೇನೂ ಇವರಿಗೆ ಸಾಧಿಸ್ಕೊಳ್ಳಿಕ್ಕಾಗ್ಲಿಲ್ಲ. ಹಾಗಾಗಿ ನಮ್ಮ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಅಳಿವು ಉಳಿವಿನ ಪ್ರಶ್ನೆ ಈಗ ನಮ್ಮ ಮುಂದಿದೆ. ನಾವೆಲ್ಲರೂ ಕೂಡ ಹೊದ್ದು ಮಲಗದೆ ಎದ್ದು ಜಾಗೃತರಾಗಬೇಕಾಗಿದೆ. ಇದು ಧರ್ಮ ಜಾಗರಣಕ್ಕೆ ಸಕಾಲ ಅಂತ ಹೇಳ್ತಾ ನಾನು ಮತ್ತೆ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ.